ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಹರ್ಷಿತಾ ಹೆಬ್ಬಾರ್. ಸೊ ಎಲ್ಲ ಕಡೆನೂ Bigg Boss, Bigg Boss, Bigg Boss ವಾರ ವಾರ ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಇದ್ದಾರೆ. ಹಿಂದಿನ ವಾರ ಯಾರೂ ಬಂದಿರಲಿಲ್ಲ. ಸೊ ಈ ವಾರ ಡಬಲ್ ಧಮಾಕಾದ್ರೆ ಇಬ್ರು ಹೊರಗಡೆ ಬರ್ತಾರಾ ಅಂತ ಎಲ್ರಿಗೂ ಪ್ರಶ್ನೆ ಕೂಡ ಇತ್ತು. ಆದರೆ ಮನೆಯಿಂದ ಹೊರಗಡೆ ಬಂದಿರೋದು ಎಲ್ರಿಗೂ ಕೂಡ ಒಂದು ರೀತಿಯಾಗಿ ಸ್ಯಾಡ್, ಅಂದರೆ ಅಸಮಾಧಾನ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ಮಾತಾಡ್ತೆ ಅಂದ್ರೆ ಪಟ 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 ಅಂತ ಏನು ಮಾತಾಡ್ತಿರ್ಲಿಲ್ಲ, ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತ್ರ ಮಾತಾಡ್ತಿದ್ರು, ತಮ್ಮ ಸ್ಟ್ಯಾಂಡನ್ನು ತಗೊಂತಿದ್ರು. ಸೊ ಇವರು ಎಲಿಮಿನೇಟ್ ಆದಾಗ ಆ ಹುಡುಗರಿಗೆ ಎಷ್ಟು ಬೇಜಾರಾಯ್ತೋ ಏನೋ ಗೊತ್ತಿಲ್ಲ, ಆದರೆ ಹುಡುಗಿರ್ ಮಾತ್ರ ಶೇ ಇವ್ರು ಎಲಿಮಿನೇಟ್ ಆದ್ರ ಅಂತ ಬೇಜಾರಾಗಿದೆ. ಇಷ್ಟೆಲ್ಲ ಹೇಳ್ಬೇಕಾದ್ರೆ ನಿಮಗೆ ಗೊತ್ತಿರುತ್ತೆ ಯಾರು ನಮ್ಮ ಜೊತೆ ಇದ್ದಾರೆ ಅಂತ. So most beautiful contestant Anusha Rai ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ಬಿಗ್ ಬಾಸ್ ಬಗ್ಗೆ ಒಂದಷ್ಟು ಮಾತುಗಳನ್ನ ಆಡೋಣ, ಹಾಗೆ ಒಂದಷ್ಟು ಕಾಲನ್ನ ಎಳೆಯೋಣ. Yes, hi ma'am, ಹೇಗಿದ್ದೀರಾ?
hi. ನೋಡಿ ಹೀಗಿದ್ದೀನಿ.
ಹೇಗಿದ್ದೀನಿ. ಫಸ್ಟ್ ಹೋಗ್ಬೇಕಾದ್ರೆ ಸ್ವಲ್ಪ ದಪ್ಪ ದಪ್ಪ ಇದ್ರಿ, ಈಗ ಸಣ್ಣ ಆಗಿದ್ದೀನಿ ಅಂತ ಅನ್ಸುತ್ತಾ?
ಆ್ಯಕ್ಚುಲಿ ಇಲ್ಲ, ನಾನು ಒಬ್ಬಳೇ ಅನಿಸುತ್ತೆ ಮನೆಯಲ್ಲಿ. ನಾನು ಹೇಗೆ ಹೋದೆ ಹಾಗೆ ಬಂದಿರೋದು. ಬಟ್ ಸ್ಕ್ರೀನಲ್ಲಿ ಸ್ವಲ್ಪ ಇರೋದಕ್ಕಿಂತ ಒಂಚೂರು ಕಾಣಿಸ್ತೀನಿ. ಇವಾಗಲೂ ಅಷ್ಟೇ, ನೀವು ಏನು ನೋಡ್ತಿರ್ತೀರಾ ನಿಮ್ಮ ಚಾನಲಲ್ಲೇ ಹಿಂಗೆ ಕಾಣಿಸ್ತಿರ್ತೀನಿ, ಆಮೇಲೆ ನೋಡಿ ಅದು.
ಓಕೆ, ಹಾಂ, ಸೂಪರ್. ಈಗ ಏನಪ್ಪಾ ಅಂದರೆ ಫಸ್ಟ್ ಕ್ವಶನ್ ಏನು ಅಂದರೆ, ಬಿಗ್ ಬಾಸ್ ಮನೆಯಿಂದ ನೀವು ಏನು ಕಲ್ತ್ರಿ ಅಂತ. ಯಾಕಂದರೆ ಫಸ್ಟ್ ನೀವು ಹೋಗಿರೋದು ನರ್ಕಕ್ಕೆ ಎಂಟ್ರಿ ಕೊಟ್ಟಿದ್ದು. ಸ್ವರ್ಗಕ್ಕೆ ಹೋಗಿದ್ರೆ ಏನು ಅಷ್ಟೊಂದು ಕಷ್ಟ ಗೊತ್ತಾಗ್ತಿರ್ಲಿಲ್ವೇನೋ.
ಯಾ ಯಾ ಯಾ
ನರ್ಕಕ್ಕೆ ಎಂಟ್ರಿ ಕೊಟ್ಟು ಆಮೇಲೆ 50 ದಿನ ನೀವು ಪೂರೈಸಿ ಹೊರಗಡೆ ಬಂದಿದ್ದೀರಿ. ಸೊ ಬಿಗ್ ಬಾಸ್ ಮನೆಯಿಂದ ಏನು ಕಲ್ತ್ರಿ ಅಂತ?
ಲೈಫ್ ಅನ್ನೋ ಚಾಲೆಂಜಸ್ಗಳನ್ನ ನಾವು ಫೇಸ್ ಮಾಡ್ತೀವಿ ಅಂತಂದಾಗ ಬಿಗ್ ಬಾಸ್ ಮನೆಯಲ್ಲಿ ನನಗೆ ನರಕ ಅನ್ನೋದು ಏನಷ್ಟು ಡಿಫ್ರೆನ್ಸ್ ಅನಿಸ್ಲಿಲ್ಲ. ಅಲ್ಲೂ ಇದ್ದಿದ್ದೊಂದು ಛಲ ಏನಂತಂದರೆ, ಈ ನರಕದಿಂದ ಸ್ವರ್ಗಕ್ಕೆ ಹೇಗೆ ಹೋಗಬೇಕು, ಆ ಕಷ್ಟ ಪಡ್ಕೊಂಡು ಹೋಗೋದಿದೆಯಲ್ಲ, ಅದಕ್ಕಿಂತ ಸುಖ ಇನ್ನೊಂದಿಲ್ಲ. ಯಾಕಂದರೆ ಕಷ್ಟಪಟ್ಟು ನಾವು ಸುಖ ಪಡ್ಕೋತೀವಲ್ಲ, ಅದರಲ್ಲೇ ನಮಗೆ ಒಂದು ನೆಮ್ಮದಿ ಸಿಗೋದು. ಡೈರೆಕ್ಟ್ ಸುಖದಲ್ಲೇ ಇದ್ವಿ ಅಂತಂದಾಗ ನಮಗೆ ಆ ಡಿಫ್ರೆನ್ಸ್ ಕಾಣಿಸಲ್ಲ. ಯೂಶಲಿ ಬಿಗ್ ಬಾಸ್ ಅಂದಿದ ತಕ್ಷಣ ನೀವು ಅಬ್ಸರ್ವ್ ಮಾಡಿರ್ತೀರ, ಇಷ್ಟು ಸೀಸನ್ಸ್ಗಳಲ್ಲಿ ತುಂಬ ತಾಳ್ಮೆಯಿಂದ ಇರೋರು ಅಲ್ಲಿ ಹೋಗಿ ತಾಳ್ಮೆನ ಕಳ್ಕೊಂಡು ಹೊರಗೆ ಬಂದಿರೋದು ಇದೆ ಕೆಲವರು ಕಂಟೆಸ್ಟೆಂಟ್ಸ್. ಬಟ್ ನನ್ನ ಲೈಫಲ್ಲಿ ನನಗೆ ತಾಳ್ಮೆ ಅನ್ನೋದು ಅಷ್ಟೊಂದು ಇರಲಿಲ್ಲ. ನಾನು ಸ್ವಲ್ಪ ಶಾರ್ಟ್ ಟೆಂಪರ್ಡು, ಟ್ರಿಗರ್ ಆಗ್ತಿದ್ದೆ. ಬಟ್ ಅದು ಏನಾದರೂ ನೆಸೆಸರಿ ಇದ್ದರೆ, ಕೆಲವೊಂದು ಜಾಗಗಳಲ್ಲಿ ನನಗೆ ನಾನು ತಪ್ಪು ಮಾಡದೇ ಇದ್ದಾಗ ಅಥವಾ ಏನೋ ಒಂದು ತಪ್ಪು ನಡೀತಾ ಇದ್ದಾಗ ನಾನು ಬೇಗ ಟ್ರಿಗರ್ ಆಗ್ತಾಯಿದ್ದೆ. ಬಟ್ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಅದು ನರಕದಲ್ಲಿದ್ದಾಗ ನಾನು ತುಂಬ ತಾಳ್ಮೆನ ಕಲ್ತ್ಕೊಂಡೆ ಅನ್ಸುತ್ತೆ. ಯಾಕಂದರೆ ನಮಗೆ ಊಟ ಕೊಡ್ತಾ ಇದ್ದಿದ್ದು ನೀವು ನೋಡಿರ್ತೀರ, ಗಂಜಿ ಮೊಸರನ್ನ. ನಂಗೆ ಮೊಸರನ್ನ ಅಂದ್ರೆ ಆಗಲ್ಲ, I don't know, ಆ ಚಿಕ್ಕ ಹುಡುಗಿಯಿಂದನೂ ಮೊಸರು ಅಂದರೆ ನಂಗೆ ಆಗಲ್ಲ. ಅಲ್ಲಿ ಮೊಸರನ್ನ ಕೊಡ್ತಾಯಿದ್ರು, ಅದು ನಾನು ತಿಂತಾ ಇರಲಿಲ್ಲ. ಹಸುವಾಗಿರ್ತಾ ಇತ್ತು ಲಿಟ್ರಲಿ, you don't believe. ನಾವು ಟಾಸ್ಕ್ ಆಡಬೇಕಿತ್ತು. ಸ್ವರ್ಗದಲ್ಲಿ ಇನ್ನೊಂದು ರೂಲ್ಸ್ ಇತ್ತು, ಏನಂದರೆ ಮನೆ ಎಲ್ಲ ಕೆಲಸಗಳು ನರಕ ನಿವಾಸಿಗಳು ಇಬ್ಬಿಬ್ರು ಹೋಗಿ ಮಾಡಬೇಕಾಗಿ ಬರ್ತಾಯಿತ್ತು. ಸೊ ನಮಗೆ ಇಲ್ಲಿ ಊಟ ಕೊಡ್ತಿದ್ದಿದ್ದು ಈ ಥರ, ಅದ್ರ ಜೊತೆ ನಾವು ಟಾಸ್ಕು ಆಡಬೇಕು, ಆಚೆ ಆ್ಯಕ್ಟಿವಿಟೀಸು ಮಾಡಬೇಕು, ಟಾಸ್ಕು ಆಡಬೇಕು. ಅದ್ರ ಜೊತೆಗೆ ಸ್ವರ್ಗದಲ್ಲಿ ಅವ್ರು ತಿಂದಿರೋ ಎಲ್ಲ ಪಾತ್ರೆಗಳನ್ನ ನಾವು ತೊಳಿಬೇಕು, ಕಸ ಗುಡಿಸ್ಬೇಕು, ಎಲ್ಲ ನಾವು ಅಡುಗೆ ಮನೆಯಿಂದ ಹಿಡಿದು ವಾಶ್ರೂಮ್ವರೆಗೂ ಪ್ರತಿಯೊಂದು.
ರೂಮಿಂದ ಎಲ್ಲನೂ ನಾವು ಕ್ಲೀನ್ ಮಾಡಿ ಬರಬೇಕಿತ್ತು. ಬಾಡಿಲಿ ಎನರ್ಜಿ ಸಾಕಾಗ್ತಾ ಇರಲಿಲ್ಲ. ಆದರೂ ಅಲ್ಲಿ ಹೋಗಿ ನೀವೇ ಯೋಚನೆ ಮಾಡಿ, ನಾವಿಲ್ಲಿ ಗಂಜಿ ಕುಡಿತಾ ಇರ್ತೀವಿ ಅಥವಾ ಮೊಸರನ್ನ ಕೊಟ್ಟಿರ್ತಾರೆ, ನಾನು ಊಟ ಸ್ಕಿಪ್ ಮಾಡಿರ್ತೀನಿ ಆ ಟೈಮಲ್ಲಿ. ಸ್ವರ್ಗಕ್ಕೆ ಹೋಗಿ ನಾನು ಪಾತ್ರೆ ತೊಳಿಬೇಕು. ಅವ್ರಿಗೆ ಎಷ್ಟು ಬ್ಯೂಟಿಫುಲ್ಲಾಗಿ ಊಟನೂ ಬರ್ತಾಯಿತ್ತು, ಅವರು ಮಾಡ್ಕೋತಾರೆ, ಎಷ್ಟು ಘಮ ಘಮ ಅಂತ ಇರ್ತಿತ್ತು ಅಂತಂದರೆ ಆ ತಿಂದ ಎಲ್ಲ ಪಾತ್ರೆಗಳು, ಅಷ್ಟೊಂದು ಜನ ಇರ್ತಿರಲ್ಲ ಸ್ಟಾರ್ಟಿಂಗ್ ಫಸ್ಟ್ ವೀಕಲ್ಲಿ ಕಂಟೆಸ್ಟೆಂಟ್ಸ್ಗಳು ಜಾಸ್ತಿ, ಅವ್ರು ಏನು ತಿಂದಿದ್ದು ಕುಡ್ದಿದ್ದು ತೊಳೆಯೋ ಹಾಗಿರಲಿಲ್ಲ, ನಾವೇ ಮಾಡಬೇಕಾಗಿರೋದ್ರಿಂದ ಇಷ್ಟು ಪ್ಲೇಟ್ಸು, ಎಲ್ಲ ಲೋಟಗಳು, ಮನೇಲಿ ಮಾಡಿದ ಎಲ್ಲ ಕುಕ್ಕರ್, ಬಾಣಲಿ ಎಲ್ಲನೂ ಇರ್ತಾಯಿತ್ತು. ತೊಳೆಯೋಕ್ಕೆ ಕಷ್ಟ ಅಲ್ಲ, ನಾವು ಊಟ ಮಾಡದೆ ಊಟ ಮಾಡಿರೋ ತೊಳಿತೀವಲ್ಲ, ಅಲ್ಲಿ ಇನ್ನೊಂದು ಸ್ವಲ್ಪ ತಾಳ್ಮೆ ಜಾಸ್ತಿ ಬಂತು. ಓಕೆ ಅನುಷಾ, ರಿಲ್ಯಾಕ್ಸ್ ರಿಲ್ಯಾಕ್ಸ್, ನೀನು ಸ್ಟ್ರಾಂಗ್ ಅಂತ ನೀನು ಪ್ರೂವ್ ಮಾಡ್ಕೊಬೇಕು ಅಂತಂದಾಗ ಇದನ್ನೆಲ್ಲ ನೀನು ಫೇಸ್ ಮಾಡಬೇಕು, ಇದೇ ನರಕ ಅಂತಂದರೆ ನರಕದಿಂದ ಸ್ವರ್ಗಕ್ಕೆ ಹೋಗ್ಬೇಕಲ್ವಾ ನೀನು ಅಂತ ಮನಸ್ಸಲ್ಲಿ ನಾನು ಅಂದ್ಕೊಂಡು ಅದನ್ನು ಕ್ಲೀನ್ ಮಾಡಿಬಿಟ್ಟು ನಾನು ಏನಂದರೆ ಆರಾಮಾಗಿ ನಾನು ತೊಳೆದು ಎಲ್ಲೂ ಹೆಸಿಟೇಟ್ ಮಾಡ್ಕೋತಾ ಇರಲಿಲ್ಲ. ಅವ್ರು ತಿಂದಿದ್ದು ನಾವ್ಯಾಕೆ ತೊಳಿಬೇಕು ಅನ್ನೋದು ಯಾವುದೂ ನನ್ನ ಮೈಂಡಲ್ಲಿ ಇರಲಿಲ್ಲ. ಮಾಡೋಣ ಟಾಸ್ಕ್ ಅಂತಲೇ ಅಲ್ಲ, ನನಗೆ ನಾರ್ಮಲಾಗಿದ್ರೂ ನಾನು ಮಾಡ್ತೀನಿ ಆ ಥರ ಹುಡುಗಿನೇ ನಾನು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಬರಬೇಕಾದ್ರೆ ಊಟ ಇಲ್ದಿದ್ದಾಗ ಕೆಲವೊಂದು ಮೇ ಬಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿರ್ತಾರೆ, ಊಟನ ಡಸ್ಟ್ಬಿನ್ಗೆ ಹಾಕಿದ್ರು ದುರಾಂಕಾರ ಅಂತ. ದಯವಿಟ್ಟು ಇಲ್ಲ, ಯಾಕಂದರೆ ರಾತ್ರಿ ಮೊಸರನ್ನ ಕೊಟ್ಟಾಗ ಹಸಿವು ತಡಿಯೋಕ್ಕಾಗದೆ ಬೆಳಗ್ಗೆ ಕೊಟ್ಟಿದ್ರಲ್ಲ, ಬೆಳಗ್ಗೆ ಅದೇನಂದರೆ ಎಣ್ಣೆ ಉಪ್ಪು ಖಾರ ಏನೂ ಇರ್ತಿರ್ಲಿಲ್ಲ ಅದರಲ್ಲಿ, ರೈಸು ಬೇಳೆ ಮತ್ತು ಅರಿಶಿನ ಚೂರು ಉಪ್ಪು ಹಾಕಿರ್ತಿದ್ರು, ಅದಿತ್ತು. ಅದನ್ನು ರಾತ್ರಿಗೆ ತಿನ್ನೋಣ ಅಂತ ಹೋದೆ. ಅದು ಸ್ವಲ್ಪ ನಿಮಗೆ ಗೊತ್ತಿದೆ, ಅದು ಪೊಂಗಲ್ ಥರ ಮಾಡಿರೋದು, ಆಯಿಲ್ ಹಾಕದೆ ಮಾಡಿದ್ದಾಗ ಬೆಳಗ್ಗೆ ಮಾಡಿರೋದು ರಾತ್ರಿ ಹೇಗಿರ್ಬೋದು ಇಮ್ಯಾಜಿನ್. ಒಂದು ಸ್ಪೂನ್ ಇಟ್ಕೊಂಡ ತಕ್ಷಣ ನಂಗೆ ಆಗಲಿಲ್ಲ. ಅದನ್ನು ನಾನು ಅದನ್ನು ಹಾಕಿದ್ದು. ದಯವಿಟ್ಟು ಎಲ್ರಿಗೂ ಇಡೀ ಕರ್ನಾಟಕದ ಮುಂದೆ ಅದಕ್ಕೆ ಕ್ಷಮೆ ಕೇಳ್ತೀನಿ. ಅನ್ನದ ಬೆಲೆ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರೋ ಅಂಥವಳು, ಅದಕ್ಕೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಆ ಒಂದು ಮಾಡಿರೋ ಒಂದು ಮಿಸ್ಟೇಕಿಗೆ. ಅಲ್ಲಿ ಅನ್ನದ ಬೆಲೆ ಏನು ಅಂತ ಗೊತ್ತಾಯಿತು ನರಕದಲ್ಲಿ, ಅಪ್ಪ ಅಮ್ಮನ ವ್ಯಾಲ್ಯೂ ಏನು ಅಂತ ಗೊತ್ತಾಯಿತು. ಯಾಕಂದರೆ ನಾವು ಮನೇಲಿ ಹಠ ಮಾಡ್ತೀವಿ ನಾವು ಮಕ್ಕಳು. ಈಗ ಹೆಂಗಂದ್ರೆ ನನ್ನ ತಮ್ಮಂಗೆ ಅವ್ನಿಗೇನೋ ಒಂದು ಫುಡ್ ಇಷ್ಟ ಇರುತ್ತೆ, ನನಗೇನೋ ಇಷ್ಟ ಇರುತ್ತೆ, ಅರ್ಜೆಂಟಲ್ಲಿ ಅವ್ರಿಗಿನ್ನೇನೋ ಕೆಲಸ ಇದ್ದಾಗ ಏನೋ ಒಂದು ಮಾಡಿಬಿಟ್ಟು ಕೊಟ್ಟಿರ್ತಾರೆ, ನಾವು ತಿನ್ನಲ್ಲ. ನಾವು ತಿಂದಿದ್ದಾಗ ಅವರು ತಿನ್ನಲ್ಲ, ಅಪ್ಪ ಅಮ್ಮ ನನ್ನ ಮಕ್ಕಳು ಊಟ ಮಾಡಿಲ್ಲ ಅಂತ ನನ್ನ ಅಮ್ಮ ಅಪ್ಪನೂ ತಿನ್ನಲ್ಲ.
ಹೌದು,
ಆವಾಗೆಲ್ಲ ಅಷ್ಟು ದುರಾಂಕಾರಗಳು ಮಾಡಿರ್ತೀವಿ. ಬಟ್ ಆ ಮನೆಯಲ್ಲಿ ಕೊಟ್ಟಿರೋದೇ ಮೃಷ್ಟಾನ್ನ, ಅದು ತಿಂದ್ರೇ ನಿನಗೆ ಎನರ್ಜಿ ಸರ್ವೈವ್ ಆಗೋದು ಅಂತಂದಾಗ ಅಲ್ಲಿ ಪೇರೆಂಟ್ಸ್ ವ್ಯಾಲ್ಯೂ ಏನು, ಫುಡ್ ವ್ಯಾಲ್ಯೂ, ಅನ್ನದ ಪ್ರತಿ ಅಗ್ಲಿನ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗಿದ್ದಿರ್ಬೋದು. ಆಮೇಲೆ ಸೆಲ್ಫ್ ಕಂಟ್ರೋಲ್, ಅಲ್ಲಿ ಎಷ್ಟೇ ಒಗ್ಗರಣೆ ಸ್ಮೆಲ್ ಬರ್ತಾಯಿದ್ರು ಅವರೆಲ್ಲ ಚಂದ ಚಂದ ರೆಡಿ ಆಗ್ಬಿಟ್ಟು ಓಡಾಡ್ತಾಯಿದ್ರು. ನಾವಿಲ್ಲಿ ನರಕದಲ್ಲಿ ಸುಮ್ಮನೆ ಖಾಲಿ ಕೂತಿದ್ರು, ಜೈಲಲ್ಲಿ ಒಳಗಡೆ ಇದ್ದಂಗೆ ಕೂತಿದ್ರು ಅದನ್ನು ನಾವು ಫೀಲ್ ಮಾಡ್ಕೋಬೋದು. ಅವ್ರು ಚೆನ್ನಾಗಿದ್ದಾರೆ, ನಾವು ಯಾಕೆ ಹಿಂಗಿಲ್ಲ ಅನ್ನೋ ಒಂದು ಮನೋಭಾವನೆ ಬರ್ಬೋದು. ಓಕೆ, ಅವ್ರಿಗೆ ಸಿಕ್ಕಿರೋದು ಸ್ವರ್ಗ, ಅವ್ರು ಅನುಭವಿಸ್ತಿದ್ದಾರೆ, ನಮಗೆ ಸಿಕ್ಕಿರೋ ನರಕ, ನಾವು ಇದರಲ್ಲಿ ಅನುಭವಿಸೋಣ ಅನ್ನೋ ಒಂದು ಸೆಲ್ಫ್ ಕಂಟ್ರೋಲ್ ಇರ್ಬೋದು. ಸ್ನಾನನೂ ಅಷ್ಟೇ, ನಾವು ತಣ್ಣೀರಲ್ಲಿ ಸ್ನಾನ ಮಾಡಬೇಕಿತ್ತು, ನಂಗೆ ತಣ್ಣೀರು ಸ್ನಾನ ಅಭ್ಯಾಸ ಇಲ್ಲ. ಅಗೇನ್ ಅಲ್ಲಿ ಅದನ್ನು ನಾನು ಇದು ಮಾಡಿಕೊಂಡೆ. ಆಮೇಲೆ ತುಂಬ ಧೂಳು, ನರಕ ಅಂತಂದಾಗಲೇ ಅದು ಹೆಲ್ ಕ್ರಿಯೇಟ್ ಮಾಡಿರಬೇಕಲ್ವ, ಆ ಧೂಳು ಮಧ್ಯದಲ್ಲಿ ಇರ್ತಾ ಇದ್ದಿದ್ದು.
ಎಕ್ಸಾಕ್ಟ್ಲಿ.
This is like ಅದನ್ನು ಕಷ್ಟ ಅಂತ ನಾನು ಹೇಳಲ್ಲ, ಅದನ್ನು ನಾನು ಫೇಸ್ ಮಾಡಿದೆ ಸ್ಟ್ರಾಂಗಾಗಿ, ನಾನು ಸ್ಟ್ರಾಂಗ್ ಆದೆ ಅನ್ನೋದನ್ನು ಒಂದು ನಂಗೆ ತುಂಬ ಇಷ್ಟ. ಒಂದು ಟಾಸ್ಕ್ ಬರುತ್ತೆ ನರಕದಲ್ಲಿದ್ದಾಗಲೇ ನಾಮಿನೇಷನ್ಸಿಂದ ಸೇವ್ ಆಗುವಂಥ, I mean ಗೆದ್ದರೆ ನಾಮಿನೇಟ್ ಆಗಲ್ಲ, ಸೋತ್ರೆ ನಾಮಿನೇಟ್ ಆಗ್ತೀವಿ. ಆ ಟಾಸ್ಕಲ್ಲೂ ಕೂಡ ನಾನು ಹೋಗ್ಬಿಟ್ಟು ನಾನು ಗೆಲ್ಲಬೇಕು, ಹಸ್ವಾಗ್ತಿದ್ರು ಮೈಯಲ್ಲಿ ಎನರ್ಜಿ ಇಲ್ಲ ಅಂದರೂ ಐಸ್ ಟಾಸ್ಕ್. ನೀವು ಇಮ್ಯಾಜಿನ್ ಐಸ್ ವಾಟರ್ ಒಳಗಡೆ ಐಸ್ ಗೆಡ್ಡೆ ಗೆಡ್ಡೆನೇ ಹಾಕಿರ್ತಾರೆ, ನೀವು ನೋಡಿರ್ತೀರ.
ಹೌದು.
ಅದ್ರೊಳಗಡೆ ಹಿಂಗೋಗಿ ಹಿಂಗೋಗಿ ಬರಬೇಕು, ಹಗ್ಗ ಇರುತ್ತೆ, ಅದು ಹಿಂಗೆ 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 ಹಿಂಗಿರುತ್ತೆ. ಅದನ್ನ ಇಟ್ಕೊಂಡು ಒಂದು ಶೂಲ ಹಿಂಗೆ ಇಟ್ಕೊಂಡಿದ್ಯಲ್ಲ, ಅಲ್ಲಿ ನಂಗೆ ಇನ್ನೂ yes Anusha you are strong, you can do anything. ಅಂದರೆ ನಿನ್ನ ಕೈನಲ್ಲಿ ಆಗಲ್ಲ ಅನ್ನೋದು ಯಾವುದಿಲ್ಲ, ನೀನು ಮಾಡೇ ಮಾಡ್ತೀಯ. ಅದಕ್ಕೆ ನಿನಗೆ ಅಂದರೆ ನಿನ್ನ ಮನಸ್ಸಲ್ಲಿ ಆ ಒಂದು ನಂಬಿಕೆ, ನಿನ್ನ ಮೇಲೆ ನಿನಗೆ ನಂಬಿಕೆ ಇರಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ನ ಕಲಿತೆ. ಸೊ ಹೀಗೆ ಆ ನರಕದಲ್ಲಿದ್ದಾಗ ಇಷ್ಟೆಲ್ಲ ನಾನು ಕಲ್ತ್ಕೊಂಡಿದ್ದೀನಿ.